ಅದು ದೇವರು ಕೊಟ್ಟ ಪಿಪಿ. ಟುಸ್ ಪುಸ್ ಒಳಗ. ಯಾರ ಮ್ಯಾಲ ಸಂಶಯ ಪಡುದ್ರಿ? ಹೂಸ್ ಬಿಟ್ಟ ಗಪ್ಚುಪ್ಪ ಕುಂತಾರಿ. ಬಾಯಿಗೆ ಬಂದಂಗ ಮಾತಾಡ್ತೀರಲ್ರಿ, ಅದು ದೇವರು ಕೊಟ್ಟ ಪಿಪಿ ಅಲ್ಲೇನ್ರಿ?
ಗಾಡಿ
ನೀ ಬರ್ತೀರ ರವಿಯಣ್ಣ?
ನಂದು ತಗೊಂಡಾಗ ಅವ್ನ್ ತೋರಿ, ಅವ್ನ್ ತಗೊಂಡಾಗ ನನ್ ತೋರಿ.
ಲೈಟ್.
ಸಂತು ನನ್ ಸ್ಪೆಷಲ್ ಐತ್ರಿ ಏನ್ರಿ?
ಇಲ್ಲ ಅಣ್ಣ, ನೀ ಬಂದ್ರ.
ಗ್ಯಾಪ್ನಾಗ ಇವರು ಒಂದು meking videos ತೊಗೊಳತ್ತಾರ. ಇದು ನಮ್ಮ ಒಂದು ಬಳಗ. ಹೆಂಗ ಅನ್ಸತ್ತೆ ಒಂದು? ಯಾ- ಯಾಕೆ ಯಾಕೆ ಇದು ಕಣ್ಣ ನೀರು? ಯಾಕೆ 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 ಕಣ್ಣ ನೀರು?
ಅಷ್ಟು ದುಃಖಿನ ಹಾಡಲ್ಲ ಅಣ್ಣ ಇದು. ದೋಸ್ತರ ಬಗ್ಗೆ ದುಃಖಿನ ಹಾಡಲ್ಲ.
ದೋಸ್ತರ ಬಗ್ಗೆ ಎಲ್ಲಿದು?
ದೋಸ್ತರ ಬಗ್ಗೆ ಇಲ್ಲ.
ಮುಂದಿನ ಗದ್ದಲ್ದಾಗ ಹಾಡಿನ ಕಾನ್ಸರ್ಟ್ ಬರ್ತಿರಲ್ಲ.
ಎಲ್ರಿಗೂ ನಮಸ್ಕಾರ ರೀ.
ನಾವು ಹಾಡಿನ ಮಧ್ಯದಲ್ಲಿ ಅವನ ಕ್ಯಾರೆಕ್ಟರ್ ಸತ್ತಾರ
ಇವತ್ತೊಂದು ನಮ್ಮ Prakash RK ಅವರ ತಂಡದಿಂದ ಒಂದು ವಿಶೇಷವಾದ ವಿಭಿನ್ನವಾದಂತಹ ವಿಡಿಯೋ ಮಾಡತ್ತೀವಿ, ಹೂಸ್ ಬಿಟ್ಟಾರಿ ಅಂತ.
ಮುಂದಿನ ಗದ್ದಲಕ್ಕ.
ಆ ಒಂದು ವಿಡಿಯೋದ ಚಿತ್ರೀಕರಣ ಈಗ ನಡೆಯಾಕತ್ತದ.
ಗ್ಯಾಸ್ ತುಂಬಿಸ್ಬೇಕಾಗಿತ್ತು.
ನಮ್ಮೆಲ್ಲ ಕಾಸ್ಟ್ಯೂಮ್ ನೋಡಿರ್ಬೋದು, ಈ ಥರ ಕಾಸ್ಟ್ಯೂಮ್ ಹಾಕೊಂಡ್ಬಿಟ್ಟಿವಿ.
ಬಿಡ್ಲ ಗ್ಯಾಸ್ ಇಲ್ಲ ಇದನ್ನ ತುಂಬ್ಕೊಂಡು.
ಇದೆಲ್ಲ ನಮ್ಮ ಬಸ್ ರೆಡಿ ಮಾಡೀವಿ. ಈಗ ಶೂಟಿಂಗ್ ಮುಗೀತು. ಶೂಟಿಂಗ್ ಮುಗಿಸ್ಕೊಂಡು ಫಸ್ಟ್ ಶೆಡ್ಯೂಲ್ ಫಸ್ಟ್ ಶೆಡ್ಯೂಲ್ ಅಂದ್ರೆ ಊಟಕ್ಕೆ ಬಿಟ್ಟಾರ. ಈಗ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾರ. ಫಸ್ಟ್ ಶೆಡ್ಯೂಲ್ ಮುಗೀತು. ಒಂದು ಸಾಂಗ್ ಶೂಟಿಂಗ್ ಮಾಡಾತಿದೆ ಅಂತ ಹೇಳಿದೆವು. ಇವ್ರು ನಮ್ಮ ಕ್ಯಾಮ್ರಾಮನ್ ಹೇಮಂತ್ ಅವರು. ಈಗ ಸೆಕೆಂಡ್ ಶೆಡ್ಯೂಲ್ ಊಟ ಆದ ಬಳಿಕ ಚಾಲು ಆಗಿರುತ್ತೆ.
ಈ ಸಾಂಗ್ ಬರುದು ಲೇಟ್ ಆಗ್ಬೋದು ರೀ. ಏನ್ ಮಾಡತ್ತೀವಿ ಅಂದ್ರೆ ನಾಳೆ ಬಂದ್ರು ಬರ್ಬೋದು.
ನನಗೆ ಒಂದು ವಿಡಿಯೋ ಮಾಡಕ್ ಕೊಟ್ಟಿಲ್ರಿ ನೀವು. ನೀವು ಭಾಳ ಮೋಸಗಾರರಿದ್ದೀರಿ. ಇವತ್ತು ಸಾಂಗಿಂದು ನಾ ಜಾಸ್ತಿ ವಿಡಿಯೋ ಮಾಡಿಲ್ಲ. ಯಾಕಪ್ಪ ಅಂತಂದ್ರೆ ಅದಕ್ಕೆ ಕಾರಣೀಕರ್ತರು ಇವರು. ಊಟ ಸಿಗುತ್ತೋ ಇಲ್ಲೋ ಅನ್ನೋ ಭಯದ ಮೇಲೆ ಈ ತರ ಓಡಿ ಮನೆ ಪೌಡರ್ ಹಚ್ಕೊಂಬಂದು ಏನು ರಾಜು.
ನಮಗ ಸಹಾಯ ಆಯ್ತು ಅದು.
ಈಗ ಒಂದು ಶೂಟಿಂಗ್ ನಡೆಯತ್ತದ, ಅದು ಕ್ಲೈಮ್ಯಾಕ್ಸ್ ಅಂತ ಬಂದೀವಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಅದರ ಜನರು.
ಅಣ್ಣ, ಅವ್ರ ಹೆಸರಣ್ಣ, ಅಣ್ಣನ ಹೆಸರು?
ಹೆಂಗದು?
ಈಗ ನಾವು ಶೂಟಿಂಗ್ ಇದು ಫೈನಲ್ ಹಂತಕ್ಕೆ ಬಂದೀವಿ.
ಇದು ನಮ್ಮ Prakash RK ಅವರು ಇನ್ನೊಂದು ಹೂನ್ಸನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ವಿಡಿಯೋ ಮಾಡ್ತಾ ಇದೀವಿ. ಇಲ್ಲಿ ನೋಡಿ ಎಲ್ಲ ನಮ್ಮ Prakash RK ಅವರು ಕೋರಿಯೋಗ್ರಾಫ್, ಯಾಕೆ ಇವರು ನಮ್ಮ ಕ್ಯಾಮ್ರಾಮನ್ ಇವರು ಹೇಮಂತ್ ಅಣ್ಣ ಅಂತ. ಇವರು ಈ ಫಿಲ್ಮಿಂದ ಈ ಚಿತ್ರದ ಪ್ರೊಡ್ಯೂಸರು, ಇವರು ಜ್ಯೋತಿಷ್ಯರು ನಮ್ಮಲ್ಲಿ. ಹಾ ಹಾ
ಕೇಳಿ ಕೇಳಿ, ಯಾಕೆ ಗೆಳತಿ ಖ್ಯಾತಿಯ ನಾಯಕರು.
ಓಕೆ ಓಕೆ
ಯಾಕೆ ಗೆಳತಿ ಖ್ಯಾತಿಯ ಇದು ಭವಿಷ್ಯವಾಣಿ ನೋಡಿದವರು ಗೌಡ್ರು,
ಹಾ ಅಣ್ಣ, ಹಾ
ಯಾಕೆ ಹೇಳ್ದೆ ಸಂಗ ಮೇನ್ ವಿಲನ್
ಮೇನ್ ಮೇನ್ ಗೌಡ್ರು. ನಾವು ವಿಲನ್ ಬೇಡ ಮತ್ತೆ ತುಂಬ್ಕೊಂಡು ಹೋದವರು.
ಹ್ಮ್ ಅಣ್ಣ ಅಣ್ಣ ಸೂಪರ್ ಮಾಡ್ರಿ ಆಕ್ಟ್ ಅಣ್ಣ. ಅಣ್ಣ ಮತ್ತೆ ಮೊನ್ನೆ ಗೋವಾ ಸಾಂಗ್ದಾಗು ನೀವು ಹಾಡಿದ್ರಲ್ಲ ಅಣ್ಣ, ಅದೊಂದು ಅದೊಂದು ಕ್ಲಿಪ್.
ಆಕ್ಷನ್. ಡ್ಯಾನ್ಸ್ ನಾನು ಇಲ್ಲ ಹುಡುಗ, ಒನ್ ಅಂದಾಗ ಅಷ್ಟೇ ಮಾಡ್ರಿ, ಟೂ ಅಂದಾಗ ಈ ಖಾಲಿ ಅಷ್ಟೇ ಮಾಡ್ರಿ. One two three. ಹಾ ಸರ್ ಸೂಪರ್ ಸಾರಿ. ಇಷ್ಟೇ ನಾನು ಇಷ್ಟೇ ಬರ್ತಿಲ್ಲ ಈಗ.
ಆ್ಯಕ್ಚುಲಿ ನಾನು ಇವತ್ತು ಸ್ಕೂಲ್ ಡ್ಯೂಟಿಗೆ ಹೋಗಬೇಕಾಗಿತ್ತು. ನಿನ್ನೆ ಮುಗಿಬೇಕಾಗಿತ್ತು ಶೂಟಿಂಗ್. ಅನಿವಾರ್ಯ ಒಂದು ಕಾರಣದಿಂದ ಶೂಟಿಂಗ್ ಅರ್ಧಕ್ಕೆ ಸ್ಟಾಪ್ ಆಯಿತು. ಬಟ್ ಮಾರ್ನಿಂಗ್ ರೀ ಅದು ಜಲ್ದಿ ಆಗತ್ತಂದ್ರೆ ತಾಂತ್ರಿಕ ದೋಷದಿಂದ ಮತ್ತೆ ಶೂಟಿಂಗನ್ನು ಸ್ಟಾಪ್ ಮಾಡಿ ಈ ಥರ ರೀಲ್ಸ್ ಮಾಡುವಂಥ ಕೆಲಸ ನಮ್ಮ ಹುಡುಗರು ಮಾಡ್ತಾಯಿದ್ದಾರೆ.
ನಮ್ ಬಗ್ಗೆ ಮಾತಾಡ್ತಿರಲ್ರಿ, ಯಾಕ ನಿಮಗ ಮೋಸ ಬರೋದಿಲ್ಲ?
ಯಾಕ ನಿಮ್ಗ ಹೂಸ ಬರೋದಿಲ್ಲ? ಅಲ್ಲೇನು ಎರಡ್ ಲೈನ್ ಹಾಡ್ರಿ ನೀವು, ಮತ್ ಬೇಕಾಗ್ತದೆ ನಮ್ ಕಟಿಂಗ್ ಈಸಿ ಆಗ್ತದೆ. ಅಣ್ಣ ರೆಡಿ?
ಯಾರ ಮ್ಯಾಲ ಸಂಶಯ ಪಡೋದ್ರಿ, ಹೂಸ್ ಬಿಟ್ಟ ಗಪ್ಚುಪ್ಪ ಕುಂತಾರಿ.
ಅದು ಕವರ್ ಮಾಡಲ.
ಆಕ್ಷನ್. ಹಾ ಹಾ
ರೆಡಿ ಸರ್, ಮೂವ್ ಗಾಡಿ ಮೂವ್ ಅಲ್ಲಿ.
ಹಾ ರೆಡಿ, ರೋಲ್ ರೋಲ್. ನಾ ನಾ ಆಡ್ಲತ್ತೀನಿ, ನಾ ಆಡ್ಲತ್ತೀನಿ, ನಾ ಆಡ್ಲತ್ತೀನಿ.
ಯಾರ ಮ್ಯಾಲ ಸಂಶಯ ಪಡೋದ್ರಿ, ಹೂಸ್ ಬಿಟ್ಟ ಗಪ್ಚುಪ್ಪ ಕುಂತಾರಿ.
ಮಹೇಶ್ ಅಣ್ಣ ಲುಕ್, ಮಹೇಶ್ ಅಣ್ಣ ಲುಕ್ ಕೊಡ್ರಿ.
ಬಾಯಿಗೆ ಬಂದಂಗ ಮಾತಾಡ್ತೀರಲ್ರಿ, ಅದು ದೇವರು ಕೊಟ್ಟ ಪಿಪಿ ಅಲ್ಲೇನ್ರಿ?
ಹಾ ಸಚಿನ್ ಲುಕ್, ಸಚಿನ್ ಲುಕ್. ಹಾ ಮ್ಯೂಸಿಕ್ ಮ್ಯೂಸಿಕ್. ಹಾ ಹಿಂಗ್ ಮಾಡ್ರಿ ಈಗ. ನನಗ್ ನೋಡ್ರಿ, ನನಗ್ ನೋಡ್ರಿ, ಸಿಟ್ಟಿಲ್ಲ ನನಗ್ ನೋಡ್ರಿ, ಸಿಟ್ಟಿಲ್ಲ ನನಗ್ ನೋಡ್ರಿ. ಸರಿ.
ಯಾರ ಮ್ಯಾಲ ಸಂಶಯ ಪಡೋದ್ರಿ, ಹೂಸ್ ಬಿಟ್ಟ ಗಪ್ಚುಪ್ಪ ಕುಂತಾರಿ.
ಏ
ಬಿಟ್ಟಾರಿ ಕತ್ತಲದಾಗ ಗದ್ಲ ಮಾಡಿ ಬಿಟ್ಟಾರಿ.
ಹಾ ಒಮ್ಮೆ ಸುತ್ತ ಬಿಡ್ರಿ ಈಗ.
ಕತ್ತಲದಾಗ ಗದ್ಲ ಮಾಡಿ.
ದೋತ್ರ ಬಿಡ್ರಿ.
ಟಪ್ಪಿ ಹಾಕೊಂಡ ಕಟ್ಟದೆ ಬಿಡು ಇದು.
ಹಾ, ಗೆದ್ದು ಬಿಡ್ರಿ. ಡಬ್ಬಿ ಹಾಕೋ ತೆಗಿಕೋ, ಡಬ್ಬಿ ಹಾಕೊಂಡ್ ತಕೋ ಹಾಕೋರಿ ಅದು.
ಸೇಮ್.
ಮಾಡಿ ಹೂಸ್ ಬಿಟ್ಟಾರಿ, ಹೂಸ್ ಬಿಟ್ಟಾರಿ ಅಪ್ಪ ಹೂಸ್ ಬಿಟ್ಟಾರಿ. ಗದ್ದಲದಾಗ ಗದ್ದಲ ಮಾಡಿ ಗಬ್ಬ ಹಿಡಿಸ್ಯಾರಿ. ಅವ್ರು ಬಿಟ್ಟ ಇವ್ರು ಬಿಟ್ಟ ಯಾರ್ ಬಿಟ್ಟಾರಿ? ಗಪ್ಪತ್ಲೆ ಹೂಸ್ ಬಿಟ್ಟ ಉಸ್ಲ ಗಡ್ಸ್ಯಾರಿ. ಹೂಸ್ ಬಿಟ್ಟಾರಿ ಅಪ್ಪ ಹೂಸ್ ಬಿಟ್ಟಾರಿ, ಗದ್ದಲದಾಗ ಗದ್ದಲ ಮಾಡಿ ಹೂಸ್ ಬಿಟ್ಟಾರಿ.
ಅಣ್ಣ.
ಹೂಸ್ ಬಿಟ್ಟಾರಿ ಅಪ್ಪ ಹೂಸ್ ಬಿಟ್ಟಾರಿ, ಗದ್ದಲದಾಗ ಗದ್ದಲ ಮಾಡಿ ಹೂಸ್ ಬಿಟ್ಟಾರಿ. ಹೂಸ್ ಬಿಟ್ಟಾರಿ ಅಪ್ಪ ಹೂಸ್ ಬಿಟ್ಟಾರಿ. ನಮ್ಮ ವಾಸನೆ ನಮ್ಗ ಬರಲ್ರಿ, ಆದ್ರ ಬಾಜು ಮಂದಿರ ಸುಂದ ಮಾಡ್ತಾವ್ರಿ.
ಏ ಚಲೋ ಮಾಡ್ತಾರ, ಇನ್ನೊಂದು ಇನ್ನೊಂದು ಚಲೋ ಮಾಡ್ತಾರೆ.
ಚಲೋ
Very good, very good.
Sir.
ಅವಾಗ ಬರ್ತಾವ್ರಿ, ಆದ್ರ ನಿಮ್ಮಂಗ ವಾಸನೆ ಇರುದಿಲ್ರಿ. ನಮ್ಮ ವಾಸನೆ ನಮ್ಗ ಬರಲ್ರಿ, ಆದ್ರ ಬಾಜು ಮಂದಿರ ಸುಂದ ಮಾಡ್ತಾವ್ರಿ. ಮಾಡಿ ಹೂಸ್ ಬಿಟ್ಟಾರಿ, ಹೂಸ್ ಬಿಟ್ಟಾರಿ ಅಪ್ಪ ಹೂಸ್ ಬಿಟ್ಟಾರಿ, ಗದ್ದಲದಾಗ ಗದ್ದಲ ಮಾಡಿ ಹೂಸ್ ಬಿಟ್ಟಾರಿ.
ಒಮ್ಮೆ.
ಮುಂದೆ ಕುಂದ್ರಲ್ಲ.